ಬೇಗ ಬನ್ನಿ.
ನಮ್ ಭಾವ ನನ್ನನ್ನು ಯಾಮಾರ್ಸ್ಬಿಟ್ಟು ಬಂದ್ಬಿಟ್ನಲ್ಲ.
ಚಿನ್ನ ಬಾಳಲ್ಲಿ ಈ ರಾತ್ರಿ ಬರದು ಇನ್ನೆಂದು ಈ ಮಂಚ ನಮದಾಗಿದೆ.
ಅವನಿಷ್ಟೆಲ್ಲ ಮಾಡಿ ನನ್ನ ಕೈ ಕೊಟ್ಟು ಬರ್ಬೇಕು ಅಂದ್ರೆ ಅವನ್ ಗ್ಯಾರಂಟಿಯಾಗಿ ಇಲ್ಲೇ ಇರ್ತಾನೆ. ಬರ್ಲಿ ಅಕ್ಕ.
ಏ ಸಾಕ್ ಸುಮ್ನಿರಿ, ಬಂದಿರೋದೇ ವಾರಕ್ಕೊಂದ್ಸಲಿ, ಅದ್ರಲ್ಲಿ ಯಾರು ಬೇರೆ.
ಓ ಚಿನ್ನ, ಅವನ್ ಮನಸ್ಸಿಟ್ಟು ಬರೋದು ಇಷ್ಟೊತ್ತಾಯ್ತು.
ಅವನು ಬಂದಿದ್ದಾನ?
ಅವನು ಬಂದಿಲ್ಲ ಚಿನ್ನ, ಅವನಲ್ಲೇ ಮಲಗಿಸಿದೀನಿ ನಾನು.
ಇನ್ ಹೆಚ್ಚಿಗೆ ಹೊತ್ತು ಕಾಯೋದ್ರಿಂದ ಏನು ಪ್ರಯೋಜನ ಇಲ್ಲ. ನಮ್ ಭಾವನ ಆಚೆ ಕರೆಸ್ಲೇಬೇಕು.
ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಓಹೋ, ಇನಿಯನೆ ಬಾರೆಯ ನೀ ಸನಿಹ.
ಸಿಗಾಕೊಂಡ್ಬಿಟ್ಟ. ಎಲ್ಲೋಗಿದ್ದೆ ಎಲ್ಲೋಗಿದ್ದೆ ನೀನು?
ನಾನು ನಿನ್ ಜೊತೆ ಮಲಗಿದ್ನಾ? ನಿಂತ್ಕಣ್ಣಲ್ಲಿ ಎದ್ ಬಂದ್ಬಿಟ್ಟಿದ್ದೀನಿ. ನೋಡಿದ್ರೆ ಇವ್ರ ಮನೆ ಇಷ್ಟೊತ್ತಲ್ಲಿ ಯಾಕಪ್ಪ ಇಲ್ಲಿ ಬಂದೆ ಅಂದೆ, ಅಷ್ಟೊತ್ತಿಗೆ ಬಂದ್ಬಿಟ್ಟಿದ್ದೀನಿ.
ಹೌದಾ? ನಾನು ನಮ್ಮ ಮಕ್ಕಳ ಮಾತು ಕೊಟ್ಟಿದ್ದೀನಿ, ನಿನ್ನೆ ಫಾಲೋ ಮಾಡ್ತೀನಿ ಅಂತ. ಸ್ವಲ್ಪ ತಾಳು, ಒಳಗಡೆ ಓಡ್ ಬರ್ತೀನಿ. ಬೇಡವಾ? ನೋಡ್ರಪ್ಪ, ಹಾಕ್ರಿ ಹಾಕ್ರಿ.
ವೆಂಕಟೇಶ್ ಮಾವನ? ಹಾ, ಶಂಕರ್ ಭಾವ. ಓ ನೀವಾ? ಕೂತ್ಕೊಳ್ಳಿ.
ಏನೇ ಇಷ್ಟೊಂದ್ ಜನರ ಹೆಸರೆಲ್ಲ ಹೇಳ್ತಾ ಇದೆಯಲ್ಲ, ಇವರೆಲ್ಲ ನಿನ್ ಲವರ್ಸಾ?
ಇಲ್ಲ ಮತ್ತೆ, ಇಷ್ಟೊತ್ತು ಕಾಯಿಸೋದು, ಕಾಯಿಸ್ಬಿಟ್ಟು ಕಣ್ಬೇರೆ ಮುಚ್ಚೋದಾ?
ಅಬ್ಬಾ, ಅಷ್ಟೇ ತಾನೇ? ಏನ್ ಮಾಡೋ ಚಿನ್ನ, ಎಲ್ಲಾರ್ ಕಣ್ ತಪ್ಪಿಸ್ಬಿಟ್ಟು ಬರ್ಬೇಕಲ್ವಾ?
ನಾನೇನು ಎಲ್ಲಾರ್ಗು ಕಾಣೋ ಹಂಗ್ ಬಂದಿದ್ದೀನಾ?
ಪ್ರೀತಿ ಮಾಡೋ ಹೊತ್ನಲ್ಲಿ ಇಷ್ಟೊಂದು ಕೋಪ ಒಳ್ಳೇದಲ್ಲ ಚಿನ್ನ. ಎಷ್ಟೇ ಆದ್ರೂ ನೀನೇನ್ ರಾಣಿ ಅಲ್ವಾ?
ಇದಕ್ ಸರಿ.
ಸದ್ಯ ಇದಕ್ಕಾದ್ರೂ ಸರಿ ಅಂದ್ಯಲ್ಲ.
ಲ ರೇ ಮಾ ಪ ನ ನ ಸ ರ ಲ ರೇ ರ ರೇ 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 ರ ಲ ರ ರ ರೇ
ಮಾವ, ಕಾಫಿ. ಮಾವಾ,
ಓಹೋ,
ಏನಿವತ್ತು ಇಷ್ಟೊಂದು ಖುಷಿಯಾಗಿದ್ದೀರಲ್ಲ?
ಯಾಕೆ ಇಷ್ಟೊಂದು ಖುಷಿಯಾಗಿರೋದು ನಿನ್ಗಿಷ್ಟ ಇಲ್ವಾ?
ಚೇಚೆ, ಹಾಗೇನಿಲ್ಲಪ್ಪ, ನೀವ್ ಯಾವಾಗ್ಲೂ ಹೀಗೆ ಇರ್ಬೇಕು.
<laughs>
ಆದ್ರೆ ಇವತ್ತು ಇಷ್ಟೊಂದು ಸಂತೋಷವಾಗಿದ್ದೀರಲ್ಲ, ಏನ್ ಕಾರಣ?
ಇದೇ ಕಾರಣ ಇದ್ದೇ ಇದೆ.
ಏನಂತ ಕಾರಣ ಮಾವ?
ಇದೇಮ್ಮ, ಇವತ್ತೊಂದು ಒಳ್ಳೆ ನಿರ್ಧಾರ ತಗೊಂಡಿದ್ದೀನಿ ಮಗಳೇ, ಅದಕ್ಕೆ ಈ ಸಂತೋಷ.
ಏನ್ ಸಂತೋಷ ಹೇಳಿ ಮಾವ?
ನೋಡಮ್ಮ, ನಾವೆಲ್ಲ ಇವತ್ತೋ ನಾಳೆ ಬಿದ್ದೋಗೋ ಮರಗಳು, ಆದ್ರೆ ನೀನ್ ಹಾಗಲ್ಲ. ಚಿಗುರಿ ಅರಳಿ ಹೂ ಬಿಡ್ಬೇಕಾದಂಥ ಎಳೆ ಗಿಡ. ನಿನಗೆ ಬದುಕೋ ಮಾರ್ಗ ತೋರಿಸ್ಬೇಕೇ ಹೊರತು ನಿನ್ನನ್ನ ಕತ್ಲೆಗೆ ತಳ್ಳಬಾರ್ದು. ಮೊದಲು ನಿನ್ನ ಜೀವನ ಸರಿ ಮಾಡಬೇಕು, ಅದೇ ನನ್ನ ಆದ್ಯ ಕರ್ತವ್ಯ.
ನೀವೇನ್ ಹೇಳ್ತಿದ್ದೀರಾ ನನ್ಗೊಂದು ಅರ್ಥ ಆಗ್ತಿಲ್ಲ ಮಾವ.
ಅಮ್ಮ, ನಾನು ಪ್ರೀತಿಯಿಂದ ಸಾಕದ ಮಗ ನಮ್ಮನ್ನ ಅಗಲಿ ಹೊರಟೋದ. ಹಾಗಂತ ನಾವು ಅವನ ಹಿಂದೆ ಹೋಗೋಕ್ಕಾಗತ್ತಾ? ಇಲ್ಲ. ಸಾವು ತಾನಾಗೆ ಬರಬೇಕೇ ಹೊರತು ಸಾವನ್ನ ನಾವು ಹುಡ್ಕೊಂಡು ಹೋಗೋಕ್ಕಾಗೋಲ್ಲ. ಹಾಗೇನೆ ನೋವು ತಾನಾಗೆ ಬರಬೇಕು, ತಾನಾಗೆ ಹೋಗ್ಬೇಕು. ಆಗಿದ್ದನ್ನೆಲ್ಲ ಮರೆತು ಆಗೋದನ್ನ ಯೋಚನೆ ಮಾಡಬೇಕು. ಅದಕ್ಕೆ ಅದಕ್ಕೆ ನಾನು ನಿನಗಿನ್ನೊಂದು ಮದುವೆ ಮಾಡಬೇಕು ಅಂತ ನಿರ್ಧಾರ ತಗೊಂಡಿದ್ದೀನಿ.
ಮಾವ,
ಹೌದಮ್ಮ, ನಾನು ನಿನಗೆ ಬರೀ ಮಾವ ಮಾತ್ರ ಅಲ್ಲ, ನಿನ್ ತಂದೆ ಅಂತ ತಿಳ್ಕೊಮ್ಮ. ನಾನು ಏನೇ ಯೋಚನೆ ಮಾಡಿದ್ರು ಅದ್ ನಿನ್ ಒಳ್ಳೇದಕ್ಕೇನೆ. ನೋಡಮ್ಮ, ಆಗಿರೋ ಗಾಯಕ್ಕೆ ಆರೈಕೆ ಮಾಡಿ ವಾಸಿ ಮಾಡಬೇಕೇ ಹೊರತು ಅದನ್ನ ರಣ ಮಾಡಬಾರ್ದಮ್ಮ. ಆಗಿ ಹೋಗಿರೋ ಘಟನೆಗಳನ್ನೆಲ್ಲ ಮರಿಬೇಕು. ನಾಳೆ ನಿನಗೆ ಒಳ್ಳೇದಾಗುತ್ತಲ್ಲ, ಅದನ್ನ ನೋಡ್ಬೇಕು, ಅದಕ್ಕೋಸ್ಕರ ಕಾಯ್ಬೇಕು. ಅದೇ ಜೀವನ, ಅದೇ ಬದುಕು. ಏನಂತೀಯಮ್ಮ?
ಎಷ್ಟೊಳ್ಳೆ ಮನ್ಸ್ ಮಾವ ನಿಮ್ದು. ನನ್ಗೆ ಹೀಗೆ ಯಾವಾಗ್ಲೂ ನಿಮ್ ಜೊತೆ ಸಂಗೀತ ಅಭ್ಯಾಸ ಮಾಡ್ಕೊಂಡು ಇದ್ಬಿಡೋಣ ಅಂತ ಅನ್ಸುತ್ತೆ.
ಅದಕ್ಕೇನಂತಮ್ಮ, ಧಾರಾಳವಾಗಾಗ್ಲಿ. ಅಂದಹಾಗೆ ಈಗ ಹುಡುಗನ್ ನಾನ್ ನೋಡ್ಲೋ ಅಥವಾ ನೀನೇ ನೋಡ್ತೀಯೋ?
ಮಾವ,
ಯಾಕಮ್ಮ?
ಮಾವ, ಇಲ್ಲಿವರೆಗೂ ನಾನು ಅನುಭವಿಸಿದ ಯಾತನೆಗಳೇ ಸಾಕು. ಮತ್ತೆ ನನ್ನ ಕಷ್ಟಕ್ಕೆ ತಳ್ಳಬೇಡಿ. ಕೊನೆವರೆಗೂ ನಿಮ್ ಸೇವೆ ಮಾಡ್ಕೊಂಡಿರೋಕ್ಕೊಂದು ಅವಕಾಶ ಮಾಡ್ಕೊಡಿ ಮಾವ. ಅಷ್ಟೇ ಸಾಕು, ಅಷ್ಟೇ ಸಾಕು ಮಾವ. ಯಾಕಾಗ್ಬಾರ್ದು? ನನ್ನ ಬಾಳ್ನಲ್ಲಿ ಎರಡು ಸಲ ಹುಟ್ಟಕ್ ಮುಂಚೆನೇ ಸೂರ್ಯ ಮುಳುಗೋದ, ಇನ್ನೊಂದ್ಸಲ ಯಾಕೆ ಪ್ರಯತ್ನ ಮಾಡಬಾರ್ದು? ಯಾಕೆ ಪ್ರಯತ್ನ ಮಾಡಬಾರ್ದು?
ಈ ಸಲನಾದ್ರೂ ಸೂರ್ಯ ಹುಟ್ಟಿದ್ರೆ, ಸೂರ್ಯ ಹುಟ್ಟಿದ್ರೆ.
ಅದೇನೋ ಹೇಳ್ಬೇಕು ಅಂತಿದ್ದಲ್ಲ, ಹೇಳು.
ಏನಿಲ್ಲ, ನಮ್ಮ ಮಾವ ನನ್ಗಿನ್ನೊಂದು ಮದ್ವೆ ಮಾಡ್ಕೋ ಅಂತ ತುಂಬಾ ಒತ್ತಾಯ ಮಾಡ್ತಿದ್ದಾರೆ.
ಹೌದಾ, ತುಂಬಾ ಸಂತೋಷ. ಅವ್ರು ಹೇಳಿದ ಹಾಗೆ ಮದುವೆ ಆಗು. ಎಷ್ಟು ದಿನ ಅಂತ ಹೀಗೆ ಒಬ್ಳೇ ಇರ್ತೀಯ?
ನೀವು ಎಷ್ಟ್ ದಿನ ಅಂತ ಹೀಗೆ ಒಬ್ರೇ ಇರ್ತೀರಾ?
ಮನಸ್ಸಿಗೆ ಸಮಾಧಾನ ಆಗೋವರೆಗೂ. ಊರಲ್ಲಿ ಅಮ್ಮ ಒಬ್ಳೇ ಇದ್ದಾಳೆ, ಆಮೇಲೆ ನಮ್ಮೂರಿಗೆ ಹೊರಟೋಗ್ತೀನಿ.
ನೋಡಿ, ನಾನು ನೊಂದಿದ್ದೀನಿ, ನೀವು ನೊಂದಿದ್ದೀರಾ. ಈ ಸಲನಾದ್ರೂ ನಿಮ್ಮನೆ ದೀಪ ಹಚ್ಚೋ ಅವಕಾಶ ಮಾಡ್ಕೊಡ್ತೀರಾ?
ಚೆಲ್ವಿ, ಈ ನನ್ನ ಹೃದಯದಲ್ಲಿರೋದು ಯಾವಾಗಲೂ ನನ್ನ ಚೆಲ್ವಿನೇ. ಹೌದು, ಅವಳು ಯಾವಾಗಲೂ ನನ್ನ ಹೃದಯದಲ್ಲೇ ಇರ್ತಾಳೆ. ಸುಮ್ಮನೆ ನಿಮ್ಮ ಮಾವ ಹೇಳಿದಾಗೆ ನೀನು ಇನ್ನೊಂದು ಮದುವೆ ಆಗೋದೇ ಒಳ್ಳೇದು.
ಎಲ್ಲಿ ಹೋದ್ರು? ಇಲ್ಲೇ ತಾನೇ ಇರ್ತೀನಿ ಅಂತ ಹೇಳಿದ್ರು. ಇಲ್ಲಿದ್ದೀರಾ? ಹ್ಮ್. ಹಲೋ ಶಿವು, ಏ ಏನು ಏನ್ ಯಜಮಾನ್ರಿ ಇವತ್ತು ತುಂಬಾ ಯೋಚನೆ ಮಾಡ್ತಿದ್ದೀರಾ?
ಏನೂ ಇಲ್ಲ, ಜೀವನ ಅಂದ್ರೆ ಎಷ್ಟು ಕಷ್ಟ ಅಂತ ಯೋಚನೆ ಮಾಡ್ತಾ ಇದ್ದೆ.
ನೀವ್ ಯಾರ ಬಗ್ಗೆ ಯೋಚನೆ ಮಾಡ್ತಿದ್ದೀರಾ ಅಂತ ನಂಗೆ ಅರ್ಥ ಆಗ್ಲಿಲ್ಲ. ನೀವು ಮನ್ಸಲ್ಲಿ ಏನೋ ಯೋಚನೆ ಮಾಡ್ತಿದ್ದೀರಾ, ಏನು ಅಂತ ಹೇಳಿ.
ಲಕ್ಷ್ಮಿ, ನೀನ್ ನನಗೋಸ್ಕರ ಒಂದು ಒಳ್ಳೆ ಕೆಲಸ ಮಾಡ್ತೀಯಾ?
ಅಯ್ಯೋ, ಅದನ್ನ ಬೇರೆ ಕೇಳ್ತೀರಲ್ಲ, ಹೇಳಿ.
ಅದು ಅದು
ಹಾ ಹೇಳಿ.
ಏನಿಲ್ಲ, ಈ ವಿಷಯ ಯಾರಿಗೂ ಹೇಳ್ಬಾರ್ದು.
ಹ್ಮ್, ಖಂಡಿತ ಇಲ್ಲ. ಹ್ಮ್, ಹೌದಲ್ಲ, ಒಳ್ಳೆ ಕೆಲ್ಸ ರೀ. ನೀವ್ ಇಷ್ಟೊಂದು ಒಳ್ಳೆಯವ್ರು ಅಂತ ನಂಗ್ ಗೊತ್ತಿರ್ಲಿಲ್ಲ.